ಆದ್ರೆ ಇವತ್ತು ಅಧಿಕಾರದ ಮದ ಇವತ್ತು ಯಾವ ಹಂತಕ್ಕೆ ಇವತ್ತು ಈ ರಾಜ್ಯದ ನೀವು ಬೆಳೆಸಿರ್ತಕ್ಕಂಥವ್ರೆ ಉಪಮುಖ್ಯಮಂತ್ರಿಗಳು ಪಾಪ ಬರ್ತಾರೆ, ರೈತರ ಜೊತೆ ಮಾತನಾಡ್ತಕ್ಕಂಥದ್ದೇನ್ರಿ ಮಾತುಗಳದು. ಉಪಮುಖ್ಯಮಂತ್ರಿಗಳಿಗೆ ಒಂದು ಮಾತನ್ನ ನಿಮ್ಗೆ ಹೇಳ್ತೇನೆ, ಇವತ್ತು ಪಾಪ ನಿಂತ್ಕೊಂಡು ರೈತರ ವಿರುದ್ಧ ತೊಡೆ ತಟ್ತಾ ಇದೀರಲ್ಲ, ಆ ತೊಡೆ ತಟ್ಟತಕ್ಕಂಥ ಶಕ್ತಿಯ ಸಾಮರ್ಥ್ಯ ಕೊಟ್ಟಂತವ್ರು ಯಾರ್ರಿ ನಿಮ್ಗೆ? ಇದೇ ರೈತರು ಕಣ್ರಿ. ಬಹಳ ದಿನ ನೀವು ತೊಡೆ ತಟ್ಟಕ್ಕಾಗಲ್ಲ. ಇವತ್ತು ರೈತರು ಪಾಪ ನಾಲ್ಕು ಜನ ಈ ಭಾಗದಲ್ಲಿ ನಮ್ಮ ಜಿಲ್ಲೆಯ ಜನತೆ ನಾಲ್ಕು ಜನ ಶಾಸಕರನ್ನ ಇವತ್ತು ಆಯ್ಕೆ ಮಾಡಿ ಕೊಟ್ಟವ್ರಲ್ಲ. ಮುಂದೊಂದು ದಿನ ಇವತ್ತೇನು ಇದೇ ತೊಡೆ ತಟ್ತಾ ಇದೀರಿ, ನಿಮ್ ತೊಡೆ ಮುರಿತಕ್ಕಂಥ ದಿನಾನು ಬಹಳ ದೂರ ಇಲ್ಲ. ಇದೇ ರೈತರು ನಿಮ್ಮ ತೊಡೆ ತೊಡೆಯನ್ನ ಮುರಿದು ಮನೆ ಕಳಿಸ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ. ಓಹೋ ಹೇಳ್ತಾರೆ, ಏನ್ ಮಖ ನೋಡ್ಬಿಟ್ರೆ ಗೊತ್ತಾಗ್ಬಿಡ್ತದಂತೆ, ನೀವ್ ಯಾರು ನನ್ಗೆ ಗೊತ್ತಿದೆ. ಎರಡಾರು ಪದಗಳು ದಳ್ಳಾಳಿಗಳು, ಬ್ರೋಕರ್ಗಳು. ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ದೇವೇಗೌಡರ ಮನೆ ಬಾಗಿಲಾಗ್ಲಿ, ಸನ್ಮಾನ್ಯ ಕುಮಾರಣ್ಣವ್ರ ಮನೆ ಬಾಗಿಲಾಗ್ಲಿ, ದಳ್ಳಾಳಿಗಳಾಗ್ಲಿ, ಏಜೆಂಟ್ಗಳಾಗ್ಲಿ, ಇವಾಗ ಏನ್ ಈ ಪ್ರಾಜೆಕ್ಟ್ ಮಾಡಕ್ಕೆ ಪಾಪ ಬಹಳ ಓಹೋ ವೇಗದಿಂದ ಹೊರಟು ಬಿಟ್ಟಿದ್ದೀರಲ್ಲ, ಯಾರಿಗೋಸ್ಕರ ಮಾಡ್ತಾ ಇದೀರಿ ಈ ಯೋಜನೆನ? G B I T, G B D A ಮೂಲಕ ಜಿ ಬಿ I T. ಅದೆಂತದು ಎರಡ್ ಸಾವಿರ ಎಕರೆಯಲ್ಲಿ ಎಂತ ಸಿಟಿ ಅಣ್ಣ? Artificial intelligence, A I city. ನೋಡಿ ತಿಳ್ಕೊಂಡಿದ್ದೀರಾ ನಮ್ಮ ಯುವಕರು ಓದವ್ರೆ, ರೈತರ ಮಕ್ಕಳು ನೋಡಿ ಹೆಂಗ್ ಹೇಳ್ತಾರೆ. ರೈತರ ಮಕ್ಕಳು, ರೈತರು ಓದ್ದೆ ಹೋದ್ರು ಕೂಡ ಬುದ್ಧಿವಂತರು, ಪ್ರಜ್ಞಾವಂತರು, ತಿಳುವಳಿಕೆದಾರರು, ಯಾಮರ್ಸ್ಬಿಡ್ತೀವಿ ಅನ್ಕೊಬಿಡಿ. ಪಾಪ ಎರಡ್ ಸಾವಿರ ಎಕರೆಯಲ್ಲಿ ಅದೆಂತದೋ ಎ ಐ ಸಿಟಿ ಮಾಡ್ತೀನಿ ಅಂತೀರಲ್ಲ ಸ್ವಾಮಿ. ಕಳೆದ ಆರ್ ತಿಂಗಳು, ಒಂದ್ ವರ್ಷ, ಎರಡೂವರೆ ವರ್ಷದಿಂದ ಆ ಬೆಂಗಳೂರು ನಗರದಲ್ಲಿ ಬಹುಶಃ ನೀವೆಲ್ಲ ಮಾಧ್ಯಮಗಳಲ್ಲಿ ಚರ್ಚೆ ನೋಡಿದ್ರೆ ಏನೋ, ನಿಮ್ ಯೋಗ್ಯತೆಗೆ ಗುಂಡಿ ಮುಚ್ಚಕ್ ನಿಮ್ಮ ಹತ್ರ ದುಡ್ಡಿಲ್ಲ ಈ ಸರ್ಕಾರದಲ್ಲಿ. ನಮ್ ತಾಯಂದ್ರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ ಕಣ್ರವ, ಅದೆಂತದೋ ಐದು ಗ್ಯಾರಂಟಿ ಅಂತ ಹೇಳ್ತಾರೆ. ನಾವು ಗ್ಯಾರಂಟಿಗಳನ್ನ ವಿರೋಧ ಮಾಡ್ತಾ ಇಲ್ಲ ಕಣವ. ಆದ್ರೆ ನಿಮಗೆ ಸರ್ಕಾರ ಏನ್ ಹೇಳಿತ್ತು, ಅವರ ಪ್ರಣಾಳಿಕೆಯಲ್ಲಿ ಅವ್ರು ಹೇಳದಂತ ನುಡಿಮುತ್ತಿನ ಮಾತುಗಳು ನಾವ್ ಹೇಳ್ತಾ ಇಲ್ಲ ತಾಯಿ. ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು. ಯಾವಾಗ ಬರ್ತದೆ ಎರಡ್ ಸಾವಿರ?
ಲೋಕಸಭೆ ಚುನಾವಣೆ ಬಂದಾಗ ನಾಲ್ಕು ತಿಂಗಳಿಗೆ ಒಂದೇ ಸಲ ಇಟ್ಕೊಂಡು ಬಡ್ದು ಬಿಟ್ರು ನಿಮ್ ಖಾತೆಗಳಿಗೆ. ಮತ್ತೆ ಇಲ್ಲಿ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರಲ್ಲಿ ಒಂದು ಉಪಚುನಾವಣೆ ಆಯ್ತು. ನಾಲ್ಕು ತಿಂಗಳು ನೋಡಿ, ಒಬ್ಬ ಯುವಕ ಹೇಳ್ತಾನೆ, ನಾಲ್ಕು ತಿಂಗಳು ಲೆಕ್ಕ ಹೇಳ್ತಾನೆ. ಯಾರು ದುಡ್ಡು ಕೊಡ್ತಾವ್ರವ ಅವರು? ಅದೆಂತದೋ ನಮ್ಮ ಏನೋ ನಮ್ಮ ಹಕ್ಕು ನಮ್ಮ ತೆರಿಗೆ. ಮತ್ತ ಅದೆಂತದೋ ಇಲ್ಲಿ ಮೇಕೆದಾಟದೊಂದು ತೂರಾಡ್ಕೊಂಡು ತೂರಾಡ್ಕೊಂಡು ಹೋದ್ರಲ್ಲಪ್ಪ. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ಕಂಡವ್ರ ಪಾಲಾಗೋಗಿದೆ ಇವತ್ತು. ಅದ್ರ ಬಗ್ಗೆನೂ ಮಾತಾಡ್ತೀನಿ. ಮೇಕೆದಾಟು ಪಾಪ ಕೇಳಿದಾರೆ, ಅಂತ ಮಾತಿನ ನಾನು ಉತ್ತರ ಕೊಡ್ತೇನೆ ಅದಕ್ಕೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.